Praise Lord, good morning. ಕರ್ತನ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ನಾನು ನಿಮಗೆ ಹೇಳ್ತೇನೆ. ಈ ದಿನ ಕರ್ತ ನಿಮ್ಮನ್ನ ಆಶೀರ್ವದಿಸಿ ನಡೆಸಲಿ, ಅದಕ್ಕಾಗಿ ನಾನು ಪ್ರಾರ್ಥಿಸ್ತೇನೆ. ಕರ್ತನು ಒಳ್ಳೆಯವರಾಗಿದ್ದಾರೆ. ಹಲ್ಲೆಲೂಯಾ. ಕರ್ತನು ಎಷ್ಟು ನಮ್ಮನ್ನ ಪ್ರೀತಿಸಿ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ರಿ. ಹೌದು, ಇವತ್ತು ನಮಗೆ ಎಲ್ಲಿ ಹೋದ್ರೂ ಕೂಡ ಶತ್ರುಗಳು ಹೆಚ್ಚಾಗೇ ಇದ್ದಾರೆ. ಪಕ್ಕದಲ್ಲಿ ಶತ್ರು, ಹಿಂದುಗಡೆ ಶತ್ರು, ಮುಂದುಗಡೆ ಶತ್ರು, ಎಲ್ಲಿ ಹೋದ್ರೂ ಕೂಡ ಶತ್ರುಗಳಾಗಿಯೇ ನಮಗೆ ಎಲ್ಲವನ್ನ ಮಾರ್ಪಡ್ತಾ ಇದೆ ಎಂಬುದಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಶತ್ರುಗಳು ನಮ್ಮನ್ನ ಮುತ್ತಿಕೊಳ್ತಾ ಇದ್ದಾರೆ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮನ್ನ ಹಿಂಸೆ ಪಡಿಸಿ, ಗದರಿಸಿ, ವೇದನೆ ಪಡಿಸಿ, ಯಾವುದರಲ್ಲಿಯೂ ಮುನ್ನುಗ್ಗದ ಹಾಗೆ ನಮಗೆ ವಿರೋಧವಾಗಿ ಎದ್ದಿದ್ದಾರೆ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಕ್ಷಣ ಅವ್ರ ಮೇಲೆ ತಪ್ಪಲ್ಲ, ಅದನ್ನು ನೀವು ಯೋಚನೆ ಮಾಡಬೇಕು. ಶತ್ರುಗಳು ಹೆಚ್ಚಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ವೈರಿಯು ನಮಗೆ ವಿರೋಧವಾಗಿ ಹೇಳ್ತಾ ಇದ್ದಾನೆ ಎಂಬುದಾಗಿ ಇದ್ದರೆ, ಅಥವಾ ಮನುಷ್ಯರು ನಮಗೆ ಶತ್ರುವಾಗಿ ನಮ್ಮನ್ನ ಹಿಂಸೆ ಪಡಿಸ್ತಾ ಇದ್ದಾರೆ ಎಂಬುದಾಗಿ ಹೇಳಿದ್ರೆ ಅವ್ರ ಮೇಲೆ ತಪ್ಪಿಲ್ರಿ. ಎಲ್ಲೋ ಒಂದು ಕಡೆ ನಾವು ದೇವರಲ್ಲಿ ಭಯಭಕ್ತಿಯನ್ನ ಕಳ್ಕೊಂಡಿದ್ದೇವೆ ಎಂಬುದಾಗಿ ಅರ್ಥ. ದೇವರ ವಾಕ್ಯ ನಿಮಗೋಸ್ಕರವಾಗಿ ನಾನು ಓದ್ತೇನೆ, ಕೇಳ್ರಿ. ಜ್ಞಾನೋಕ್ತಿಗಳ ಪುಸ್ತಕ ಹದಿನಾರನೇ ಅಧ್ಯಾಯ ಏಳನೇ ವಾಕ್ಯ. ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುವನು. ನೋಡಿ, ಹಾಗಾದ್ರೆ ಎಲ್ಲೋ ಒಂದು ಕಡೆ ನಮ್ಮ ನಡತೆಯಲ್ಲಿ ತಪ್ಪಿ ಹೋಗಿದ್ದೇವೆ. ನಮ್ಮ ನಡತೆ ಎಲ್ಲೋ ಒಂದು ಕಡೆ ಜಾರಿ ಹೋಗಿದೆ. ಹೋಗಬೇಕಾದಂಥ ಹಾದಿಯಲ್ಲಿ ಹೋಗದೆ ಲೋಕದ ಹಾದಿಯನ್ನ ನಾವು ಆಧಾರ ಮಾಡಿಕೊಂಡು ನಡೆಯೋದ್ರಿಂದ ಬೇಡವಾದಂಥ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನುಗ್ಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಶತ್ರು ದಾರಿಯಲ್ಲಿ ನಮ್ಮನ್ನು ಎದುರುಗೊಳ್ಳುವುದಕ್ಕೆ ನಮ್ಮ ನಡತೆಯೇ, ತಪ್ಪಾದ ಮಾರ್ಗವೇ ಕಾರಣವಾಗಿದೆ. ಅದರಿಂದ ದೇವರು ಇವತ್ತು ಮುಂಜಾನೆ ಎಚ್ಚರಿಸ್ತಾ ಇದ್ದಾರೆ, ನಿನ್ನ ನಡತೆಯನ್ನು ಗಮನಿಸು. ನೀನು ಹೋಗ್ತಾ ಇರೋದು ಕರೆಕ್ಟ್ ಆಗಿದೆಯಾ? ನೀನು ನಡೀತಾ ಇರೋದು ಸರಿಯಾಗಿದೆಯಾ? ನೀನು ಮಾಡ್ತಾ ಇರೋದು ಸರಿಯಾಗಿದೆಯಾ? ಸ್ವಲ್ಪ ಯೋಚನೆ ಮಾಡ್ರಿ. ಆದರೆ ನೀವು ಯೋಚನೆ ಮಾಡಿ ನಡ್ಕೊಳ್ಳೋದಾದ್ರೆ ಕರ್ತ ನಿಮ್ಮನ್ನ ಎಚ್ಚರಿಕೆಯಿಂದ ನಡೆಸಲಿಕ್ಕೆ ಸಾಧ್ಯ, ನಿಮ್ಮ ಶತ್ರುವನ್ನ ಮಿತ್ರರನ್ನಾಗಿ ಮಾಡಲಿಕ್ಕೆ ಸಾಧ್ಯ. ಪ್ರಾರ್ಥಿಸೋಣವ. ಕರ್ತನೇ, ಬೆಳಗಿನ ಸಮಯಕ್ಕಾಗಿ ಸ್ತೋತ್ರ ಮಾಡ್ತೇನೆ. ಯಾರೆಲ್ಲ ಈ ಶತ್ರು ಜಾಸ್ತಿ ಇದ್ದಾರೆ, ಬಲಗಡೆ, ಎಡಗಡೆ, ಹಿಂದುಗಡೆ ಎಲ್ಲಿ ಹೋದ್ರೂ ಕೂಡ ನಮ್ಮನ್ನು ವಿರೋಧಿಸ್ತಾರೆ ಎಂಬುದಾಗಿ ಹೇಳ್ತಾ ಇದ್ದಾರೋ, ಅದು ವಿರೋಧಿಗಳ ತಪ್ಪಲ್ಲ, ಶತ್ರುಗಳ ತಪ್ಪಲ್ಲ. ಕರ್ತನೇ, ನಮ್ಮ ನಡತೆ ನಿನಗೆ ಮೆಚ್ಚುವ ರೀತಿಯಲ್ಲಿ ಇಲ್ಲದೆ ಇರುವುದರಿಂದ ಶತ್ರುಗಳು ಹೆಚ್ಚಾಗ್ತಾ ಇದ್ದಾರೆ. ಇವತ್ತು ನಮ್ಮನ್ನು ಎಚ್ಚರಿಸಿದ್ದೀರಿ. ಅದರಿಂದ ನಮ್ಮ ನಡತೆಯನ್ನು ನಾವು ಸರಿಯಾಗಿ ಕಾಪಾಡಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡ್ರಿ. ಸರಿಯಾದ ನಿಮ್ಮ ಹಾದಿಯಲ್ಲಿ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡ್ರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.